Condition ಇವತ್ತಿನ್ನು Conditioning, ಷರತ್ತುಗಳಾಗ್ತಾ ಇರ್ತೀವಿ ನಾವು ಜೀವನದಲ್ಲಿ. ಆ ಷರತ್ತುಗಳು ಏನ್ ಮಾಡುತ್ತೆ ನಮ್ಮ ಜೀವನದಲ್ಲಿ, ದೊಡ್ಡ ಅನಾಹುತನೇ ಸೃಷ್ಟಿ ಮಾಡ್ತಾ ಇರುತ್ತೆ. ಹಾಗಾಗಿ ಒಬ್ಬ ಎನ್ಲೈಟನ್ ಮಾಸ್ಟರ್ ಯಾವತ್ತು ಷರತ್ತುಗಳು ಹೇಳಲ್ಲ, ನಿನಗೇನ್ ಇಷ್ಟ ಅದೇ ಮಾಡಿ ಅಂತ ಹೇಳ್ತಾನೆ. ಭಗವದ್ಗೀತೆನಲ್ಲಿ ಶ್ರೀಕೃಷ್ಣ ಅರ್ಜುನ ಎಲ್ಲ ಹೇಳ್ತಾನೆ, ಕೊನೆಗೆ ಏನ್ ಹೇಳ್ತಾನೆ, ಯಥೇಚ್ಛಸಿ ತಥಾ ಕುರು ಅಂತ ಹೇಳ್ತಾನೆ. ಅಂದ್ರೆ ನಿನಗೇನ್ ಇಷ್ಟ ಅದೇ ಮಾಡು ಅಂತ ಹೇಳ್ತಾನೆ. ಭಗವದ್ಗೀತೆಯಲ್ಲಿ ಎಲ್ಲ ಹೇಳಿ ನಿನಗೇನಿಷ್ಟ ಅದೇ ಮಾಡು ಅಂತ ಹೇಳ್ತಾನೆ. ಯಾಕೆ ಅಂದ್ರೆ ಮಾಸ್ಟರ್ಸ್ ಒಂದ್ ನೆನ್ಪಿಟ್ಕೊಳ್ಳಿ, ಪ್ರತಿಯೊಬ್ರು ಕೂಡ ಅವರ ಇಚ್ಛೆ ಪ್ರಕಾರನೇ ಬರ್ತಾರೆ ಭೂಮಿಗೆ. ಅವರ ಒಂದು ಡಿಸೈನ್, ಅವರ ಒಂದು ಪ್ಲಾನ್ಸ್, ಅದಕ್ಕೋಸ್ಕರನೇ ಬರೋದು ಭೂಮಿಗೆ. ಪ್ರತಿ ಆತ್ಮ ಕೂಡ ಅದಕ್ಕೆ ಬರುತ್ತೆ. ಅದಾದ್ಮೇಲೆ ಇನ್ನೊಬ್ಬರ ಜೀವನದಲ್ಲಿ ನಾವು ಇಂಟರ್ಫಿಯರ್ ಆಗಕ್ಕೆ ನಮಗೆ ಅಧಿಕಾರ ಇಲ್ಲ. ಅವ್ರ ಮಕ್ಕಳಾಗ್ಬೋದು, ಹೆಂಡತಿ ಆಗ್ಬೋದು, ಗಂಡ ಆಗ್ಬೋದು, ತಂದೆ ಆಗ್ಬೋದು, ತಾಯಿ ಆಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಯಾರೇ ಆಗ್ಬೋದು, ಇನ್ನೊಬ್ಬರ ಜೀವನದಲ್ಲಿ ನಾವು ಇಂಟರ್ಫಿಯರ್ ಆಗ್ಬಾರ್ದು. ಅದು ದೊಡ್ಡ ತಪ್ಪದು, ಅದು ಕರ್ಮ. ಅದು ಏನಾಗುತ್ತೆ ಇಂಟರ್ಫಿಯರ್ ಆದ್ರೆ ಅಂದ್ರೆ ಅವರ ಒಂದು ಕಲಿಕೆ ನಿಲ್ಲುತ್ತೆ. ಅವ್ರು ಏನೋ ಕಲಿಬೇಕಂತಿರ್ತಾರೆ, ಅವರ ಒಂದು ಲರ್ನಿಂಗ್ಗೋಸ್ಕರ ಭೂಮಿಗೆ ಬಂದಿರ್ತಾರೆ. ನಾವು ಅಲ್ಲಿ ಇಂಟರ್ಫಿಯರ್ ಆದ್ರೆ ಏನಾಗುತ್ತೆ, ಅವರ ಒಂದು ಲರ್ನಿಂಗ್ ಸ್ಟಾಪ್ ಆಗುತ್ತೆ ಅಲ್ವಾ? ಸೊ ನಾವೇನ್ ಮಾಡ್ಬೇಕಂತಂದ್ರೆ ಯಾರ ಜೀವನದಲ್ಲಿ ಕೂಡ ತಲೆ ಹಾಕ್ಬಾರ್ದು, ಯಾರ ವಿಷಯದಲ್ಲಿ ತಲೆ ಹಾಕ್ಬಾರ್ದು, ಯಾರೇ ಆಗಿರ್ಲಿ ಅವರು, ನಮಗೆ ಅಧಿಕಾರ ಇಲ್ಲ. ಎಸ್ಪೆಷಲಿ ಪೇರೆಂಟ್ಸ್ ಏನ್ ಮಾಡ್ತಿರ್ತಾರೆ ಮಕ್ಕಳಿಗೆ, ನೀನು ಇದು ಮಾಡು, ಇದು ಮಾಡಿಲ್ಲ ಅಂದ್ರೆ ಸರಿ ಇರಲ್ಲ, ಇದೇ ಕೆಲಸ ಮಾಡ್ಬೇಕು, ಇವ್ರನ್ನೇ ಮದ್ವೆ ಆಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ಇವ್ರ ಜೊತೆನೇ ಮಾತಾಡ್ಬೇಕು, ಅವ್ರ ಜೊತೆ ಮಾತಾಡ್ಬಾರ್ದು. ಆ ಕಂಡೀಷನಿಂಗ್ ಅಂತಕ್ಕಂಥದ್ದು, ಷರತ್ತುಗಳಂತಕ್ಕಂಥದ್ದು ಬಿಗಿನಿಂಗ್ ಇಂದ ಶುರು ಆಗುತ್ತೆ. ಒಂದು ಮಗು ಸ್ವಲ್ಪ ದೊಡ್ಡದಾಗಕ್ ಶುರು ಆಗುತ್ತಲ್ಲ, ಅಲ್ಲಿಂದ ಶುರು ಆಗುತ್ತೆ. ಆ ಮಗುಗೆ ಕಂಡೀಷನಿಂಗ್ ಹಾಕಿ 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 ಆ ಮಗುಗೆ ಒಳಗಡೆ ಅದಕ್ಕೇನ್ ಇಷ್ಟ ಅದು ಮಾಡ್ದೇನೆ ನೊಂದ್ಕೊಂತಾ ಇರುತ್ತೆ, ಒಳಗಡೆ ಬೇಜಾರಾಗ್ತಾ ಇರುತ್ತೆ. ಆಗಿ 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 ದೊಡ್ಡದಾಗುತ್ತೆ ಬೇಜಾರದು, ಅದು ರೋಗ ಪರಿವರ್ತನೆ ಆಗುತ್ತೆ. ಹಾಗಾಗಿ ನಾವು ಯಾರ ಲೈಫ್ ಮೇಲೂ ಕಂಡೀಷನ್ ಆಗ್ಬಾರ್ದು, ಹಿಂಗೆ ಮಾಡು, ಇದೇ ಮಾಡು. ನಮ್ಮ PSSM ಅಲ್ಲಿ ನೋಡ್ಕೊಳ್ಳಿ, ಪತ್ರಿಜಿ ಅವರು ಯಾರು ಹೋದ್ರು ಕೂಡ ಈ ಕೆಲಸ ಮಾಡ್ತೀನಿ ಮಾಡೋನ್ನೋರು. ಇಲ್ಲಿ ಸ್ವೇಚ್ಛೆ ಇದೆ. ಯಾಕೆ ಸ್ವೇಚ್ಛೆ ಇದೆ ಅಂದ್ರೆ ಅಷ್ಟು ಮಟ್ಟಿಗೆ ಅವ್ರಿಗೆ ಗೊತ್ತು ಸ್ವೇಚ್ಛೆ ಯಾಕೆ ಕೊಡ್ಬೇಕಂತ. ಯಾಕಂದ್ರೆ ಎಲ್ಲಾರು ಅವ್ರವ್ರ ಇಚ್ಛೆ ಪ್ರಕಾರ ಬಂದಿದ್ರು ಭೂಮಿಗೆ, ಅವ್ರವ್ರ ಇಷ್ಟ ಪ್ರಕಾರನೇ ಕೆಲಸ ಮಾಡೋದು. ಸ್ವೇಚ್ಛೆ, ಕಂಡೀಷನ್ಸ್ ಆಗ್ಬಾರ್ದು, ಯಾರ ಜೀವನದಲ್ಲೂ ಕಂಡೀಷನ್ಸ್ ಆಗ್ಬಾರ್ದು.
ಹಾಗಾಗಿ ಪತ್ರೀಜಿ ಅವರು ಎಲ್ಲರಿಗೂ ಫ್ರೀಡಮ್ ಕೊಟ್ಟಿದ್ದಾರೆ. ಯಾಕೆ ಫ್ರೀಡಮ್ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಇಷ್ಟ ಪ್ರಕಾರ ಅವ್ರು ಮಾಡ್ತಾರೆ ಕೆಲಸಗಳು, ಅವ್ರ ಇಷ್ಟ ಪ್ರಕಾರ ಅವ್ರು ಧ್ಯಾನ ಮಾಡ್ತಾರೆ, ಅವ್ರ ಇಷ್ಟ ಪ್ರಕಾರ ಅವ್ರು ಬುಕ್ಸ್ ಓದ್ತಾರೆ. ಭಗವದ್ಗೀತೆನಲ್ಲಿ ಎಲ್ಲ ಹೇಳಿ ಶ್ರೀಕೃಷ್ಣ ನಿನ್ಗೆ ಏನಿಷ್ಟ ಅದೇ ಮಾಡಂತ ಅರ್ಜುನಗೆ. ಯಾಕಂದ್ರೆ ನಾವು ಕಂಡೀಷನ್ಸ್ ಆಗ್ತಾ ಆಗ್ತಾ ಹೋದಂಗೆ ಏನಾಗುತ್ತೆ, ಆತ್ಮ ನೊಂದು ಬೇಜಾರಾಗುತ್ತೆ, ನೊಂದು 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 ಅದು ಒಂದ್ ದೊಡ್ಡ ಮಟ್ಟಿಗೆ ಅದೇನೋ ರೋಗ ಪರಿವರ್ತನೆ ಆಗುತ್ತೆ ಅದು. ಈ ಧರ್ಮಗಳೇ ತಗೊಳ್ಳಿ, ಜಾತಿಗಳೇ ತಗೊಳ್ಳಿ, ನೀನು ಇದೇ ಮಾಡ್ಬೇಕು, ಹಿಂಗೇ ಇರ್ಬೇಕು, ಈ ಒಂದು ರಿಚುವಲ್ಸೇ ಮಾಡ್ಬೇಕು, ಇದ್ರಲ್ಲಿ ಅರ್ಥ ಇಲ್ಲ, ಯಾವ್ದ್ರಲ್ಲಿ ಅರ್ಥ ಇಲ್ಲ. ಆತ್ಮ ಏನ್ ಕೊರುತ್ತೆ? ಈ ಧರ್ಮ ಕೊರಲ್ಲ, ಈ ರಿಚುವಲ್ಸ್ ಕೊರಲ್ಲ. ಆತ್ಮ ಏನ್ ಕೊರುತ್ತೆ ಅಂದ್ರೆ ನನಗೆ ಸ್ವೇಚ್ಛೆ ಕೊಡು, ನಾನು ನನಗೆ ಏನ್ ಇಷ್ಟ ಅದು ಭೂಮಿ ಮೇಲೆ ಮಾಡಕ್ ಬಂದಿದ್ದೀನಿ, ನನ್ನ ಒಂದು ಇಚ್ಛೆ ಪ್ರಕಾರ ನಾ ಬಂದಿದ್ದೀನಿ, ನನಗೆ ಆ ಇಚ್ಛೆ, ಆ ಒಂದು ನನ್ನ ಒಂದು ಇಚ್ಛೆ ಏನಿದೆ ಅದನ್ನ ಮಾಡಕ್ ಬಿಡು ಅಂತ ಕೇಳುತ್ತೆ ಅಷ್ಟೇ ಆತ್ಮ. ಆ ಒಂದು ಆ ಪೇರೆಂಟ್ಸ್ ಕೂಡ ಹಂಗಾಗಿ ಅವ್ರನ್ನೇ ಚೂಸ್ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ನನಗೆ ಅವರು ಹೆಲ್ಪ್ ಮಾಡ್ತಾರೆ, ಅವ್ರು ಅಲ್ಲೆಲ್ಲ ಮೇಲಿನ ಲೋಕದಲ್ಲಿ, ಕಾರಣ ಲೋಕದಲ್ಲಿ ಅವರು ಎಲ್ಲ ಒಪ್ಪಿರ್ತಾರೆ, ಓಕೆ ನೀನ್ ಬಾ, ನಿನ್ಗೇನ್ ಬೇಕಾದ್ ನಾನು ಮಾಡಕ್ ಬಿಡ್ತೀನಿ ಅಂತ ಪೇರೆಂಟ್ಸ್ ಹೇಳಿರ್ತಾರೆ. ಬಟ್ ಭೂಮಿ ಬಂದ್ಮೇಲೆ ಏನಾಗುತ್ತೆ, ಈ ಪೇರೆಂಟ್ಸ್ ಒಂದು ಕಂಡೀಷನಿಂಗು, ಸೊಸೈಟಿ ಕಂಡೀಷನಿಂಗು, ಷರತ್ತುಗಳ ಮೇಲೆ ಸೊಸೈಟಿ ಏನ್ ಹೇಳುತ್ತೆ, ಈ ರಿಲಿಜಿಯನ್ಸು, ಆ ಒಂದು ರಿಚುವಲ್ಸ್ ಇರ್ತವೆ ಅದ್ರ ಮೇಲೆ ನಿಲ್ಲೋದು, ಅಥವಾ ಏನೋ ಒಂದು ಆ ಒಂದು ನಾನು ಅಂತಕ್ಕಂಥ ಒಂದು ಸೊಸೈಟಿ ಮೇಲೆ ಆ ಒಂದು ತೋರ್ಸ್ಕೋಬೇಕಲ್ಲ, ಅದು ಒಂದು ಆ ಒಂದು ಬಂಧದಿಂದ ಇದೆಲ್ಲ ಏನೇನ್ ಮಾಡುತ್ತೆ, ಏನ್ ಮಾಡ್ತಾರೆ ಪೇರೆಂಟ್ಸು ಆ ಮಗುಗೆ ಅಥವಾ ಒಂದು ಸೋಲ್ಗೆ ಏನ್ ಮಾಡ್ತಾರೆ, ನೀನ್ ಇದೇ ಮಾಡ್ಬೇಕು ಕೆಲ್ಸ, ಇದ್ ಮಾಡಿದ್ರೆ ಇನ್ನು ಸರಿ, ಇದ್ ಮಾಡಿದ್ರೆ ಸರಿಯಲ್ಲ. ಅಲ್ಲಿ ಅವರು ಕೂಡ ಏನಾಗ್ತಾರೆ, ಪೇರೆಂಟ್ಸ್ ಕೂಡ ಸೊಸೈಟಿಗೆ ದಾಸರಾಗ್ಬಿಡ್ತಾರೆ, ಈ ಒಂದು ಸಮಾಜಕ್ಕೆ ದಾಸರಾಗ್ಬಿಡ್ತಾರೆ. ದಾಸರಾಗಿ ಮಕ್ಕಳನ್ನು ಕೂಡ ಹಂಗೆ ಬೆಳೆಸ್ತಾರೆ. ಆತ್ಮ ಏನಾಗುತ್ತೆ, ದೊಡ್ಡ ಮತ್ತೆ ಮಾಡುತ್ತೆ, ಮತ್ತೆ ಇನ್ನೊಂದ್ ಜನ್ಮ ಬರ್ಬೇಕಾಗುತ್ತೆ ಆ ಒಂದು ಇಚ್ಛೆಗಳನ್ನ ಪೂರೈಸೋಕೋಸ್ಕರ. ಅದೇನೋ ಒಂದು ಸಾಧನೆ ಮಾಡ್ಬೇಕಂತ ಅನ್ಕೊಂಡಿರುತ್ತೆ, ಏನೋ ಒಂದು ಕಲಿಬೇಕು ಅನ್ಕೊಂಡಿರುತ್ತೆ, ಬಟ್ ಕಲಿಯಲ್ಲ. ಯಾಕೆ ಕಲಿಯಲ್ಲ ಅಂತಂದ್ರೆ ಕಂಡೀಷನಿಂಗು, ಈ ಮೂರ್ಖ ಪೇರೆಂಟ್ಸ್ ಗಳಿಂದ, ಮೂರ್ಖ ಸಮಾಜದಿಂದ. ಹಾಗಾಗಿ ಎಲ್ಲರಿಗೆ ನಾವು ಫ್ರೀಡಮ್ ಕೊಡ್ಬೇಕು, ಸ್ವೇಚ್ಛೆ. ಆತ್ಮ, ಪ್ರತಿ ಆತ್ಮ ಕೂಡ ಸ್ವೇಚ್ಛೆ ಕೇಳುತ್ತೆ. ಸ್ವೇಚ್ಛೆ ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ, ಒಂದು ಪಕ್ಷಿನ ತಗೊಂಡೋಗಿ ಒಂದು ಪಂಜರದಲ್ಲಿ ಇಟ್ಟಂಗಾಗುತ್ತೆ. ಏನಾಗುತ್ತೆ ಹೇಳಿ? ಆರಾಮಾಗಿ ಪಕ್ಷಿಗಳು ಹಾರಿ ಬದುಕ್ಬೇಕು, ಅವನ್ನ ಪಂಜರದಲ್ಲಿ ಇಡ್ತಾರೆ. ಎಷ್ಟು ಹಿಂಸೆ ಅವಕ್ಕೆ ಅಂದ್ರೆ ಬೇರೆಯವ್ರ ಜೀವನದಲ್ಲಿ ಇಂಟರ್ಫೇರ್ ಆಗಿ ಅವನ್ನ ಇಟ್ಕೊಂಡ್ ಬಂದು ಒಂದು ಪಂಜರದಲ್ಲಿ ಹಾಕ್ತಾರೆ. ಹಂಗೆ ಭೂಮಿ ಮೇಲೆ ಕೂಡ ಮಾನವ ಇದೇ ಕೆಲಸ ಮಾಡ್ತಿದ್ದಾನೆ.
ಬೇರೆಯವ್ರ ಜೀವನದಲ್ಲಿ ಆಟ ಆಡ್ತಿದ್ದಾನೆ. ನಮಗೆ ಅಧಿಕಾರ ಇಲ್ಲ, ಸ್ವೇಚ್ಛೆ. ಪ್ರತಿ ಆತ್ಮ ಕೂಡ ಇದೇ ಕೇಳುತ್ತೆ, ನನಗೆ ಫ್ರೀಯಾಗಿ ಬಿಡು, ನಾನು ಅದು ತಪ್ಪೋ ಸರಿನೋ ಬಿದ್ದು ಅಥವಾ ಎದ್ದು ಬಿದ್ದು ನಾ ಕಲಿತೀನಿ, ನನಗೆ ಕಲಿಯಕ್ ಬಿಡು. ಬಟ್ ಏನ್ ಮಾಡ್ತಾರೆ ಪೇರೆಂಟ್ಸು? ಹ್ಞೂ ನೋ ಇದು ಮಾಡ್ಬಾರ್ದು. ಗಂಡ ಹೆಂಡತಿ ಮೇಲೆ ದಬ್ಬಾಳಿಕೆ ಮಾಡ್ತಾನೆ, ನೀನ್ ಇದೇ ಮಾಡ್ಬೇಕು, ಹಿಂಗೇ ಇರ್ಬೇಕು, ಇದೇ ತಿನ್ಬೇಕು, ಇವ್ರ ಹತ್ರನೇ ಮಾತಾಡ್ಬೇಕು. ದಬ್ಬಾಳಿಕೆ ಮಾಡಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ನಿಮ್ಗೊಂದ್ ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಲೇಡಿ ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಾನು ನಿನ್ನೆ ಒಂದು ಯೂಟ್ಯೂಬ್ ಚಾನಲ್ ಇದೆ, ವಂಡರ್ಫುಲ್ ಯೂಟ್ಯೂಬ್ ಚಾನಲ್, ನಿಮ್ಗೆ ಕಳಿಸ್ತೀನಿ ಲಿಂಕ್ ಅದು. ಅಲ್ಲಿ ಏನಾಗುತ್ತೆ, ಆ ಲೇಡಿಗೆ ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಆದಾಗ ಕ್ಯಾನ್ಸರ್ ಬಂದಿರುತ್ತೆ. ಯಾಕೆ ಕ್ಯಾನ್ಸರ್ ಬಂದಿರುತ್ತೆ ಅಂದ್ರೆ, ಈ ಒಂದು ಕಂಡೀಷನಿಂಗ್ ಇಂದ ಷರತ್ತುಗಳು ಹಾಕಿ ಹಾಕಿ ಅವಳಿಗೆ ಏನ್ ಇಷ್ಟ ಅದು ಮಾಡಕ್ ಆಗಲ್ಲ. ಕೊನೆಗೆ ಏನಾಗುತ್ತೆ, ಆ ಒಂದು ಕಂಡೀಷನಿಂಗ್ಗಳಿಂದ ಅಂದ್ರೆ ಷರತ್ತುಗಳು ಹಾಕಿ ಹಾಕಿ ಒಳಗಡೆ ನೊಂದು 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 ಆ ದುಃಖ ದೊಡ್ಡದಾಗಿ ಆ ಒಂದು ಕ್ಯಾನ್ಸರ್ ರೋಗ ಬರುತ್ತೆ. ಆ ಕ್ಯಾನ್ಸರ್ ರೋಗ ಬಂದು ಅವಳು ನೋಡಿ ಬಾಡಿ ವೆಕೇಟ್ ಮಾಡ್ಬೇಕಾಗಿತ್ತು. ಅವಾಗ ನಿಯರ್ ಡೆತ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅಂದ್ರೆ ಭೂಮಿ ಮೇಲೆ ಪರ್ಪಸ್ ಇದೆ ಅಂತ ಮತ್ತೆ ಬಾ ಅಂತ ಮೇಲಿನ ಲೋಕದಲ್ಲಿ ಅವರು ಪೇರೆಂಟ್ಸು ಮಾಸ್ಟರ್ಸ್ ಎಲ್ಲ ಹೇಳಿ ಕಳಿಸ್ತಾರೆ. ಅಂದ್ರೆ ಒಂದು ಕಂಡೀಷನಿಂಗ್ ಹಾಕಿ ಷರತ್ತುಗಳು ಹಾಕಿ ಹಾಕಿ ಎಲ್ಲಿ ಎಷ್ಟು ಮಟ್ಟಿಗೆ ಒಂದು ಆತ್ಮ ಹೋಗುತ್ತೆ ನೋಡಿ. ಅಂದ್ರೆ ರೋಗಗಳು, ಕ್ಯಾನ್ಸರ್ ಬರುತ್ತೆ ಅಂದ್ರೆ ಅದೇ ದುಃಖ, ನೋವು, ಅದೇ ಒಂದು ರೋಗ ಪರಿವರ್ತನೆ ಆಗುತ್ತೆ. ಅವರು ಇವಾಗ ಗ್ರೇಟ್ ಮಾಸ್ಟರ್, ಎನ್ಲೈಟನ್ ಮಾಸ್ಟರ್. ಅಂದ್ರೆ ಒಬ್ಬ ಎನ್ಲೈಟನ್ ಮಾಸ್ಟ್ರು ಎಷ್ಟು ಮಟ್ಟಿಗೆ ಡೌನ್ ಆಗ್ತಾರೆ ನೋಡಿ ಭೂಮಿ ಮೇಲೆ. ಅವ್ರು 3 ಬುಕ್ ಬರ್ತಿದ್ದಾರೆ. ಅಂದ್ರೆ ಈ ಕಂಡೀಷನ್ಗಳಿಂದ, ಷರತ್ತುಗಳಿಂದ, ಇದೇ ಮಾಡ್ಬೇಕು ನೀನು, ಹಿಂಗೇ ಇರ್ಬೇಕು, ಇವ್ರನ್ನೇ ಮದುವೆ ಆಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬಾರ್ದು. ನಾವು ಬೇರೆಯವ್ರ ಜೀವನದಲ್ಲಿ ತಲೆ ಹಾಕಕ್ ಅಧಿಕಾರ ಇಲ್ಲ. ನಾವೇನಾದ್ರೂ ಹೇಳ್ಬೇಕಂತಂದ್ರೆ ಪ್ರೀತಿಯಿಂದ ಹೇಳ್ಬೇಕು, ಆ ಪ್ರೀತಿಯಿಂದ ತೋರ್ಸ್ಬೇಕು. ಇವನ್ ಧ್ಯಾನ ಕೂಡ ಫೋರ್ಸ್ ಆಗಿ ಹೇಳ್ಬಾರ್ದು ಯಾರಿಗೂ, ಹೇಳ್ಬೇಕು ಬಿಡ್ಬೇಕು ಅಷ್ಟೇ. ನಮ್ ಕೆಲಸ ನಾವು ಮಾಡ್ತಿರ್ಬೇಕು. ಫೋರ್ಸ್ ಮಾಡಿದ್ರೆ ಏನಾಗುತ್ತೆ, ಅದು ಆಗಲ್ಲ, ಅದು ಕಷ್ಟ ಅನ್ಸ್ತದು, ಅದು ಇಷ್ಟ ಆಗಲ್ಲ. ಇಷ್ಟಪಟ್ಟು ಮಾಡ್ಬೇಕು ಯಾವ್ದೇ ವಿಷಯ ಆಯ್ತು ಅಷ್ಟೇ. ನಾವು ಬೇರೆಯವ್ರ ಜೀವನದಲ್ಲಿ ತಲೆ ಹಾಕೋ ಒಂದು ಅಧಿಕಾರ ನಮ್ಗಿಲ್ಲ. ನೋಡಿ ಮಾಸ್ಟರ್ಸ್, ಪತ್ರಿಜಿಯವರೇ ನೋಡಿ ಎಷ್ಟು ಮಟ್ಟಿಗೆ ಯಾಕೆ ಫ್ರೀಡಮ್ ಕೊಟ್ಟಿದ್ದಾರೆ ಹೇಳಿ. PSSM ಎಂತ ಒಂದು ದೊಡ್ಡ ಸಂಸ್ಥೆ ಇಷ್ಟು ಮಟ್ಟಿಗೆ ಬೆಳೆಯಕ್ಕೆ ಏನು ಸಹ ಕಾರಣ ಅಂದ್ರೆ ಎಲ್ರಿಗೂ ಫ್ರೀಡಮ್ ಇದೆ. ನಾವು ಜೂಮ್ ಕ್ಲಾಸ್ ಮಾಡ್ತಿದ್ವಿ, ನಮ್ಗೆ ಯಾರಾದ್ರೂ ಬೇಡ ಅಂತಾರ, ಮಾಡು ಅಂತಾರೆ. ಅಂದ್ರೆ ನಾವು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಫ್ರೀಡಮ್ ಕೊಡ್ಬೇಕು. ಪ್ರತಿಯೊಬ್ಬರನ್ನು ಕೂಡ ಅವ್ರವ್ರನ್ನು ಅವ್ರವ್ರ ದಾರಿ ಅವ್ರದ್ದು, ಅವ್ರ ದಾರಿ ಅವ್ರಿಗೆ ಬಿಡ್ಬೇಕು ಕಲಿಯಕ್ಕೆ.
ಕಣ್ಣೆದುರಿಗೆ ತಪ್ಪುಗಳು ನಡೀತಾ ಇದ್ರು ಕೂಡ ಪ್ರೀತಿಯಿಂದ ಹೇಳ್ಬೇಕಷ್ಟೇ. ಗೊತ್ತಿಲ್ಲದೆ ಮಾಡ್ತಿರ್ತಾರೆ, ತಪ್ಪುಗಳು ಅಂತ ಇಲ್ಲಿ ಇಲ್ಲ, ಕಲಿಕೆ ಇದೆ ಅಷ್ಟೇ. ಅದನ್ನ ಪ್ರೀತಿಯಿಂದ ಹೇಳ್ಬೇಕು, ಹತ್ರ ಕರ್ಕೊಂಡು ಆ ಒಂದು ಲವ್ ಅನ್ನ ಒಂದು ಕಂಪ್ಯಾಷನ್ ಇಂದ ಹೇಳ್ಬೇಕು, ಕರುಣೆಯಿಂದ ಹೇಳ್ಬೇಕು. ಕಂಪ್ಯಾಷನ್ಗಿಂತ ದೊಡ್ಡ ಒಂದು ಎನರ್ಜಿ ಯಾವ್ದು ಇಲ್ಲ. ಪ್ರತಿ ಆತ್ಮಕ್ಕೆ ಏನ್ ಬೇಕಂದ್ರೆ ಕಂಪ್ಯಾಷನ್ ಬೇಕು, ಆ ಒಂದು ಕರುಣೆ ಬೇಕು, ಮಮತೆ ಬೇಕು, ಪ್ರೀತಿ ಬೇಕು. ಅಂದ್ರೆ ಸೊ ಆ ಒಂದು ಎನರ್ಜಿನಲ್ಲಿ ಇದ್ದಾಗ ಏನಾಗುತ್ತೆ, ಎಲ್ಲರೂ ಮಾತು ಕೇಳ್ತಾರೆ, ಎಲ್ಲರೂ ಕೂಡ ನಿಮ್ಮ ಮಾತಿಗೆ ಗೌರವ ಕೊಡ್ತಾರೆ. ಮಾತು ಕೇಳೋದಲ್ಲ, ಗೌರವ ಕೊಡ್ತಾರೆ. ಅವ್ರಿಗೆ ಅರ್ಥ ಆಗುತ್ತೆ, ಇದು ಸರಿ, ಇದು ತಪ್ಪು, ಇದು ಮಾಡಿದ್ರೆ ಚೆನ್ನಾಗಿ ಅಂತ ಗೊತ್ತಾಗುತ್ತೆ. ನಾವು ಹಂಗಾಗಿ ಎಲ್ಲರನ್ನೂ ಕೂಡ ಫ್ರೀ ಆಗಿ ಬಿಡ್ಬೇಕು. ನನ್ನ ಮಗ ಇದ್ದಾನೆ, ಅವನು ಭೂಮಿಗೆ ಬರ್ಬೇಕಾದ್ರೆ ಅವ್ರ ತಾಯಿ ಹತ್ರ ನನಗೆ ಫ್ರೀಡಮ್ ಬೇಕು ಅಂತ ಕೇಳ್ಕೊಂಡ್ ಬಂದಿದ್ದಾನೆ. ಅವ್ನು ದುಡ್ಡು ಕೇಳಿಲ್ಲ. ಅಂದ್ರೆ ಆ ಒಂದು ಹೈಯರ್ ಸೋಲ್ಸ್ ಏನ್ ಕೇಳ್ತಾವ, ನನಗೆ ಫ್ರೀ will ಬೇಕು, ನನಗೆ ನನ್ನ ಇಚ್ಛೆ ಪ್ರಕಾರ ನಾನು ಬದುಕಕ್ ಬಿಡಿ. ಎಷ್ಟು ಆತ್ಮಗಳು ಫ್ರೀ will ಇಲ್ಲದೆ ಭೂಮಿ ಮೇಲೆ ನರಳುತ್ತಾ ಇದ್ದಾವೆ. ಮತ್ತೆ ಮೇಲಿನ ಲೋಕಕ್ಕೆ ಹೋದಾಗ ದುಃಖ ಪಡ್ತವೆ, ನಾನು ಈ ಜನ್ಮ ಏನು ಮಾಡಿದೆ, ನಾನು ಈ ಜನ್ಮ ಬರೀ ಬೇರೆಯವ್ರ ಮಾತೆ ಕೇಳಿದೆ, ನಾನು ಬೇರೆಯವ್ರ ಪ್ರಕಾರನೇ ಬದುಕಿದೆ, ನಾನು ಬೇರೆಯವ್ರ ಪ್ರಕಾರ ಬದುಕಿ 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 ನನ್ನ ಜೀವನ ಏನೂ ಕಲೀಲಿಲ್ಲ, ರೋಗ ತಂದ್ಕೊಂಡೆ ನಾನು ಆ ಒಂದು ದುಃಖದಿಂದ. ಮತ್ತೆ ನಾನು ಹುಟ್ಟಬೇಕಾ ಭೂಮಿ ಮೇಲೆ, ಮತ್ತೆ ಅದು ಕಲಿಬೇಕಂತ. ನೋಡಿ ಮಾಸ್ಟರ್ಸ್, ಇದೇ ಆಗುತ್ತೆ, ಪ್ರತಿ ಆತ್ಮಕ್ಕೂ ಇದೇ ಆಗುತ್ತೆ. ಹಾಗಾಗಿ ನಾವು ಯಾರ ಜೀವನದಲ್ಲೂ ತಲೆ ಹಾಕ್ಬಾರ್ದು. ಈ ರಿಲಿಜನ್ ರಿಚುವಲ್ಸ್ ಇದಾವೆ, ಸುಮ್ನೆ ಅದ್ರಲ್ಲಿ ಅರ್ಥನೇ ಇಲ್ಲ. ಧರ್ಮ ಅಂತ ಹೇಳ್ತಾರೆ, ಸುಮ್ನೆ ರಿಚುವಲ್ಸ್ ಮಾಡ್ತಾರೆ, ಅದೊಂದು ಅರ್ಥ ತಿಳಿಸ್ಬಿಟ್ಟೆ ಮಾಡಿಸ್ಬೇಕು. ಅದ್ರ ಅರ್ಥ ಏನಿದೆ, ಸುಮ್ನೆ ಮಾಡು, ಇದೇ ಮಾಡ್ಬೇಕು, ಇದು ಮಾಡಿಲ್ಲ ಅಂದ್ರೆ ನನಗೆ ಆ ದೇವರು ಕಷ್ಟ ಕೊಡ್ತಾನೆ, ಅದಿನ್ಯಾರೋ ಕಷ್ಟ ಕೊಡ್ತಾರೆ, ಅರ್ಥ ಇಲ್ಲ. ಅಂದ್ರೆ ಆ ವೈಜ್ಞಾನಿಕತೆ ಇಲ್ಲ, ಶಾಸ್ತ್ರೀಯತೆ ಅನ್ನೋದಿಲ್ಲ ಇಲ್ಲಿ. ಆ ಒಂದು ಶಾಸ್ತ್ರೀಯತೆ ಇತ್ತಂದ್ರೆ ಅರ್ಥ ಆಗುತ್ತೆ, ಕೇಳ್ತಾರೆ, ಖಂಡಿತ ಕೇಳ್ತಾರೆ. ಸುಮ್ನೆ ಯಾರೋ ಮಾಡಿದ್ರು, ಅವ್ರೇನೋ ಅವ್ರ ತಾತನಿಂದ ಬಂದಿರುತ್ತೆ, ಅವ್ರ ತಾತ ಇನ್ನೊಬ್ರ ಮಾತು ಕೇಳಿ ಮಾಡಿರ್ತಾನೆ, ಇವನ್ ತಂದೆ ಮಾಡ್ತಾನೆ ಕೆಲ್ಸ, ಇವನ್ ತಂದೆ ಮಕ್ಕಳ ಮೇಲೆ ಇರ್ತಾನೆ. ನೋಡಿ ಎಷ್ಟು ತಪ್ಪು ನಡೀತಾ ಇದೆ. ಹಂಗೆ ಅದು ಸೀರಿಯಸ್ ಆಗಿ ಬರ್ತಾನೆ ಇದೆ, ಬರ್ತಾನೆ ಇದೆ, ಅಲ್ಲಿಂದ ಮೇಲಿಂದ ಬರ್ತಾ ಇದೆ ಹಂಗೆ. ಅಂದ್ರೆ ಇವು ಯಾವ್ದಕ್ಕೂ ಅರ್ಥ ಇಲ್ಲ, ಅನರ್ಥ ಎಲ್ಲ ಇವು. ಇದು ಏನು ಕೊನೆಗೆ ಯಾರು ವಿಕ್ಟಿಮ್ ಆಗ್ತಾರೆ, ಯಾರು ತೊಂದರೆ ಒಳಗಾಗ್ತಾರೆ ಅಂತಂದ್ರೆ ಅಲ್ಲಿ ಹುಟ್ಟಿರ್ತಕ್ಕಂಥ ಮಗು, ಅಲ್ಲಿ ಸಂಬಂಧ ಇರ್ತಕ್ಕಂಥ ಜನಗಳು, ಆ ಒಂದು ಫ್ಯಾಮಿಲಿ ಇರ್ತಕ್ಕಂಥ ಅವರೆಲ್ಲ ವಿಕ್ಟಿಮ್ಸ್, ಅವರೆಲ್ಲ ತೊಂದರೆಗೆ ಒಳಗಾಗ್ತಾರೆ. ಮತ್ತೆ ಅವರೆಲ್ಲ ಹುಟ್ಟಬೇಕು ಭೂಮಿ ಮೇಲೆ, ಅವರೆಲ್ಲ ತೊಂದರೆ ಒಳಗಾಗಿ ದುಃಖ ತಂದ್ಕೊಂಡು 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 ಕೊನೆಗೆ ಯಾಕಪ್ಪ ಭೂಮಿ ಬಂದೆ ಅನ್ಸುತ್ತೆ. ಎಷ್ಟೋ ಆಸೆ ಆಸೆ ಇಟ್ಕೊಂಡು ಬಂದಿರ್ತಾರೆ, ಎಷ್ಟೋ ಒಂದು ಇಚ್ಛೆ ಇಟ್ಕೊಂಡು ಭೂಮಿ ಬಂದಿರ್ತಾರೆ.
ಯಾಕಂದ್ರೆ ಪ್ರತಿಯೊಬ್ಬರ ಇಚ್ಛೆ ಒಂದೊಂದ್ ತರ, ಪ್ರತಿ ಆತ್ಮ ಕೂಡ ಯೂನಿಕ್. ಅಂದ್ರೆ ಅವ್ರವ್ರ ಇಚ್ಛೆಗಳು ಒಂದೊಂದ್ ತರ. ನನ್ನ ಇಷ್ಟ ಒಂದಿರ್ಬೋದು, ಲಕ್ಷ್ಮೀ ಮೇಡಮ್ ಇಷ್ಟ ಒಂದಿರುತ್ತೆ, ನಟರಾಜ್ ಸರ್ ಒಂದ್ ಇಷ್ಟ ಒಂದಿರುತ್ತೆ. ಅವ್ರ ಇಷ್ಟ ಪ್ರಕಾರ ಅವ್ರು ಬದುಕ್ಬೇಕು. ನನ್ನ ಇಷ್ಟ ಪ್ರಕಾರ ನೀನ್ ಬದುಕು ಅನ್ನೋದು ಅದು ದೊಡ್ಡ ತಪ್ಪು. ಅದು ಯಾರ ಇಷ್ಟ ಪ್ರಕಾರ ಯಾರು ಬದುಕಬಾರ್ದು, ಅವ್ರ ಇಷ್ಟ ಪ್ರಕಾರ ಅವರೇ ಬದುಕ್ಬೇಕು. ಯಾಕಂದ್ರೆ ಪ್ರತಿಯೊಬ್ರು ಕೂಡ ತಮ್ಮ ಒಂದು ಪ್ಲಾನ್ಸ್ ಇದೆ, ಡಿಸೈರ್ಸ್ ಇದೆ, ಆಸೆಗಳಿದೆ ಅಲ್ಲ ಮಾಸ್ಟರ್ಸ್. ಸೊ ಹಾಗಾಗಿ ಇದು ಬಂಧ ಅಥವಾ ಏನು ನಿಮ್ಮ ಷರತ್ತುಗಳು Conditioning ಮಾಡ್ಬಿಟ್ರೆ ಏನಾಗುತ್ತೆ, ದೊಡ್ಡ ಅನಾಹುತಗಳೇ ಆಗ್ತವೆ. ಒಬ್ಬ ಎನ್ಲೈಟನ್ ಮಾಸ್ಟರ್ ಕ್ಯಾನ್ಸರ್ ತಂದ್ಕೊಂಡು ಮತ್ತೆ ಆ ಒಂದು ಮೇಲಿನ ಲೋಕದ ಮಾಸ್ಟರ್ಸ್ ಎನರ್ಜೀಸ್ ಇಂದ ಮತ್ತೆ ಆ ಕ್ಯಾನ್ಸರ್ ರೋಗ ಹೋಗುತ್ತೆ. ಅಂದ್ರೆ ನೋಡಿ ಎಂತೆಂತ ಆತ್ಮಗಳು ಎಷ್ಟು ನೊಂದುತ್ತವೆ ಭೂಮಿ ಮೇಲೆ. ಸೊ ಹಾಗಾಗಿ ನಾವು ಕಂಡೀಷನ್ಸ್ ಎಲ್ಲಿ ಹಾಕ್ಬಾರ್ದು. ಓಕೆ ಗೋ, ಪತ್ರಿ ಸರ್ ಯಾವತ್ತು ಹೇಳೋರು ಮಾಡು ಅಂತ ಹೇಳೋರು. ಏನ್ ಕೆಲ್ಸಕ್ಕೆ ಕೊಟ್ ಇದ್ ಮಾಡ್ತೀನಿ ಅಂತಂದ್ರೆ ಓಕೆ ಮಾಡು, ರ್ಯಾಲಿ ಮಾಡ್ತೀಯ ಮಾಡು, ಪಿರಮಿಡ್ ಕಟ್ತೀಯ ಮಾಡು, ಏನಾದ್ರೂ ಮಾಡೋರು. ಹಾಗಾಗಿ ಮಾಸ್ಟರ್ಸ್ ಈ Conditioning ಅಂತಕ್ಕಂಥದ್ದು ತುಂಬಾ ಒಂದು ದೊಡ್ಡ ಅನಾಹುತನ ಸೃಷ್ಟಿ ಮಾಡುತ್ತೆ. ಇದು ನೆನ್ಪಿಟ್ಕೋಬೇಕು ನಾವು, ಎಸ್ಪೆಷಲಿ ಮಕ್ಕಳು ಬೆಳೆಸೋದ್ರಲ್ಲಿ. ಮಕ್ಕಳಿಗೆ ಏನಿಷ್ಟ ಅದು ಮಾಡ್ಬೇಕು. ನೀನು ಇಷ್ಟು ಮಾರ್ಕ್ಸ್ ತರಲೇಬೇಕು, ಅವ್ರಿಗಿಂತ ಮೇಲೆ ಬರ್ಲೇಬೇಕು, ಫಸ್ಟ್ ಬರ್ಲೇಬೇಕು, ನೀನು ಸೆಕೆಂಡ್ ಬಂದ್ರೆ ನಿನಗೊಂದು ದೊಡ್ಡ ಶಿಕ್ಷೆ. ನೋಡಿ ಇದು ಸಮಾಜ, ಹಿಂಗ್ ಸಮಾಜ ಸೃಷ್ಟಿಯಾಗಿದೆ. ಮಕ್ಳು ಏನಾಗ್ತಾರೆ, ಟೆರರಿಸ್ಟ್ಗಳಾಗ್ತಾರೆ, ನೊಂದು ನೊಂದು ಮಕ್ಕಳುಗಳು ದೊಡ್ಡ ರೌಡಿಗಳಾಗ್ತಾರೆ. ಯಾಕಪ್ಪ ಆಗ್ತಾರೆ ಅಂತಂದ್ರೆ ಪೇರೆಂಟ್ಸ್ ಅಲ್ಲಿಂದಾನೇ ಶುರು ಆಗುತ್ತೆ. ನಾವು ಸ್ವೇಚ್ಛ ಫ್ರೀಡಮ್ ಕೊಡ್ಬೇಕು. ಫ್ರೀಡಮ್ ಕೊಟ್ಟು ದೂರಿಂದ ನೋಡ್ತಾ ಇರ್ಬೇಕು ಮಕ್ಕಳನ್ನ ಅಷ್ಟೇ. ಅವ್ರ ಜೀವನದಲ್ಲಿ ತಲೆ ಆಗ್ಬಾರ್ದು, ಅವ್ರಿಗೆ ಏನಿಷ್ಟ ಅದೇ ಮಾಡ್ಬೇಕು, ಮಾಡಕ್ ಬಿಡ್ಬೇಕು ಭೂಮಿ ಮೇಲೆ. ಧ್ಯಾನ ಹೇಳ್ಕೊಟ್ರೆ ಆಟೋಮೆಟಿಕ್ ಒಂದು ಮಗು ಅದ್ಭುತವಾಗಿ ಬೆಳೆಯುತ್ತೆ. ಮಾಡ್ಬೇಕಾಗಿದ್ ಮಾಡಲ್ಲ ಪೇರೆಂಟ್ಸ್, ಬಿಟ್ಟು ಬೇರೆಲ್ಲ ಮಾಡ್ತಾರೆ. ಹಂಗಾಗಿ ಈ ತರ ಸಮಾಜ ಸೃಷ್ಟಿಯಾಗಿದೆ. ಸಮಾಜ ಎಲ್ಲಿ ಸೃಷ್ಟಿ ಆಗುತ್ತೆ ಅಂದ್ರೆ ಮಗುವಿಂದ ಸೃಷ್ಟಿ ಆಗುತ್ತೆ. ಆ ಸಮಾಜ ಅದ್ಭುತವಾಗಿರ್ಬೇಕಂದ್ರೆ ಧ್ಯಾನ, ಸಸ್ಯಾಹಾರ, ಫ್ರೀಡಮ್, ಫ್ರೀ will ಬಿಡ್ಬೇಕು ಮಕ್ಕಳಿಗೆ. ನೋಡಿ ಮಾಸ್ಟರ್ಸ್, ಎಷ್ಟೆಷ್ಟು ತೊಂದರೆ ಆಗ್ತಿದೆ. ಓಶೋ ಹಂಗಾಗಿ ಹೇಳ್ತಿದ್ರು, ಫ್ರೀ ಆಗ್ಬಿಡಿ, ಫ್ರೀಡಮ್ ಕೊಡಿ. ಈ ಒಂದು ಜೀವನ ಅಂತಕ್ಕಂಥದ್ದು ದೊಡ್ಡ ಗಿಫ್ಟ್, ಪ್ರಕೃತಿ ಕೊಟ್ಟಿರ್ತಕ್ಕಂಥ ದೊಡ್ಡ ಗಿಫ್ಟ್. ಆ ಗಿಫ್ಟ್ ಇದೆ ಅಂದ್ರೆ ಅದನ್ನ ಬಳಸ್ಕೊಳಕ್ ಆಗ್ತಿಲ್ಲ ಭೂಮಿ ಮೇಲೆ ಎಷ್ಟು ಆತ್ಮಗಳಿಗೆ. ಯಾಕೆ ಬಳಸ್ಕೊಳಕ್ ಆಗ್ತಿಲ್ಲ ಅಂತಂದ್ರೆ ಈ ಒಂದು ಬೌಂಡ್ರಿ ಹಾಕ್ಬಿಟ್ಟಿದ್ದಾರೆ ಪೇರೆಂಟ್ಸು, ಸೊಸೈಟಿಗಳು, ಈ ಪೊಲಿಟಿಷಿಯನ್ಸು, ಇವೆಲ್ಲ. ಯಾಕೆ ಎಲ್ಲ ಕಡೆ ಅಜ್ಞಾನ.
ಯಾಕಪ್ಪ ಅಜ್ಞಾನ ಅಂದ್ರೆ ಧ್ಯಾನ ಇಲ್ಲ, ಅದೇ ಸಮಸ್ಯೆ. ಆಧ್ಯಾತ್ಮ ಅಂತಕ್ಕಂಥದ್ದಿಲ್ಲ, ಈ ಆಳ ಗೊತ್ತಿಲ್ಲ. ಎಲ್ಲರೂ ದೇಹ ಪರವಾಗಿ ನೋಡ್ತಿದ್ದಾರೆ, ಮನ್ಸು ಪರವಾಗಿ ನೋಡ್ತಿದ್ದಾರೆ, ಬಟ್ ಆತ್ಮ ಪರವಾಗಿ ಯಾರು ನೋಡ್ತಿಲ್ಲ. ಯಾಕಂದ್ರೆ ಜ್ಞಾನ ಇಲ್ಲ, ಧ್ಯಾನ ಇಲ್ಲ. ಎಲ್ಲಿ ಧ್ಯಾನ ಇಲ್ವೋ ಅಲ್ಲಿ ಜ್ಞಾನ ಇಲ್ಲ. ನೋಡಿ, ಶ್ರೀಕೃಷ್ಣನೇ ಎಷ್ಟು ಹೇಳ್ಕೊಟ್ಟಿದ್ದಾನೆ ಅರ್ಜುನಗೆ, ನಿನ್ಗೇನಿಷ್ಟ ಅದು ಮಾಡು, ನಾನು ಹೇಳಿದ್ ಮಾಡ್ಬೇಡ. ಯಾಕೆ ಹೇಳ್ತಾರೆ? ಅದ್ರ ಆಳ ಎಷ್ಟಿದೆ? ಯಾಕಂದ್ರೆ ಆತ್ಮದ ಒಂದು ಅದ್ರ ಇಚ್ಛೆ ಪ್ರಕಾರ ಅದು ಬದುಕ್ಬೇಕು. ಅದು ಇಷ್ಟಪಟ್ಟಿದ್ದೇ ಮಾಡಿದ್ರೇನೆ ಸಕ್ಸಸ್ ಆಗುತ್ತೆ. ಅಲ್ಲಿ ಒಂದು ಎಫಿಷಿಯನ್ಸಿ ಅಥವಾ ಒಂದು ಗ್ರ್ಯಾಂಡ್ ಸಕ್ಸಸ್ ಆಗುತ್ತೆ ಆತ್ಮಕ್ಕೆ. ಯಾಕಂದ್ರೆ ಆ ಎನರ್ಜಿ ಎಲ್ಲ ಅಲ್ಲೇ ಫೋಕಸ್ ಇರುತ್ತೆ. ಬಟ್ ಬೇರೆ ಕಡೆ ನಾವು ಎನರ್ಜಿ ಕೊಟ್ಟು ಹೋಗುವಂತ ಮಾಡಿದಾಗ ಎನರ್ಜಿ ಇರಲ್ಲ ಅಲ್ಲಿ, ಅರ್ಧಂಬರ್ಧ ಎನರ್ಜಿ. ಅವಾಗ ಏನಾಗುತ್ತೆ? ಸಕ್ಸಸ್ ಆಗಲ್ಲ. ನಮ್ಮ ಇಷ್ಟ ಎಲ್ಲಿದೆಯೋ ಅಲ್ಲೇ ಇರುತ್ತೆ ಎನರ್ಜಿ, ಫೋಕಸ್ ಅಲ್ಲೇ ಇರುತ್ತೆ, ಅವಾಗ ಎನರ್ಜಿ ಅಲ್ಲೇ ಇರುತ್ತೆ, ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಹಾಗಾಗಿ ಮಾಸ್ಟರ್ಸ್, ನಾವು ಯಾರ ಜೀವನದಲ್ಲಿ ನಾವು ತಲೆ ಹಾಕ್ಬಾರ್ದು. ಅವ್ರು ಇಷ್ಟಪಟ್ಟಿದ್ದೇ ಮಾಡ್ತಾರೆ. ಈ ಒಂದು ನಾನ್ ವೆಜ್ ತಿನ್ನೋರು ಕೂಡ ಫೋರ್ಸ್ ಮಾಡಬಾರ್ದು. ಧ್ಯಾನ ಹೇಳ್ಕೊಡಿ, ಬಿಡ್ತಾರೆ. ಬೇರೆಯವ್ರ ವಿಷಯ ತಲೆ ಹಾಕ್ಬಾರ್ದು, ಬೇರೆ ವಿಷಯ ಮಾತಾಡ್ಬಾರ್ದು. ಕಮೆಂಟ್ಸ್ ಇಲ್ಲ, ಜಡ್ಜ್ಮೆಂಟ್ ಇಲ್ಲ, ಇಂಟರ್ಫೆರೆನ್ಸ್ ಇಲ್ಲ. ಪತ್ರೀಜಿ ಯಾವತ್ತು ಹೇಳೋರು ನೋ ಇಂಟರ್ಫೆರೆನ್ಸ್ ಅಂತ ಹೇಳೋರು. ಯಾಕೆ ಹೇಳಿದ್ರು? ಇಷ್ಟು ಆಳ ಇದೆ ಅದರಲ್ಲಿ. ಇಂಟರ್ಫೇರ್ ಆದ್ರೆ ಏನಾಗುತ್ತೆ ಜೀವನದಲ್ಲಿ? ಇಷ್ಟು ತೊಂದರೆ ಆಗುತ್ತೆ ಬೇರೆಯವ್ರಿಗೆ. ಅದು ದೊಡ್ಡ ಕರ್ಮ ಆಗಿ ನಿಮಗೆ ಆ್ಯಡ್ ಆಗುತ್ತೆ. ಹಾಗಾಗಿ ಸೊ ದಯವಿಟ್ಟು ಈ ವಿಷಯ ಖಂಡಿತ ನಾವು ಪಾಲಿಸ್ಲೇಬೇಕು. ಒಬ್ಬ ಮಾಸ್ಟರ್ ಅನ್ನೋನಿಗೆ ಈ ಕ್ವಾಲಿಟಿ ತುಂಬಿರ್ಬೇಕು. ಏನಪ್ಪಾ ಅಂತಂದ್ರೆ ನಾವು ಕಂಡೀಷನ್ಸ್ ಯಾರಿಗೂ ಆಗ್ಬಾರ್ದು. ಕಂಡೀಷನ್ಸ್ ಹಾಕಕ್ ನಮಗೆ ಅಧಿಕಾರ ಇಲ್ಲ. ಬೇರೆಯವ್ರ ಜೀವನದಲ್ಲಿ ತಲೆ ಹಾಕಕ್ ನಮಗೆ ಯಾವುದೇ ಒಂದು ಪರ್ಸೆಂಟ್ ಕೂಡ ನಮಗೆ ಅಧಿಕಾರ ಅಂತಕ್ಕಂಥದ್ದು ಇಲ್ಲೇ ಇಲ್ಲ. ಅಧಿಕಾರ ಯಾರೂ ಕೊಟ್ಟಿಲ್ಲ, ನಾವೇನ್ ಅನ್ಕೊಂಡಿದೀವಿ ಅಷ್ಟೇ. ಯಾರು ಯಾರ ಮಕ್ಕಳು ಅಲ್ಲ, ಯಾರು ಯಾರು ಹೆಂಡತಿ ಅಲ್ಲ, ಯಾರು ಯಾರ ಗಂಡನೂ ಅಲ್ಲ. ಅವ್ರವ್ರ ಇಚ್ಛೆ ಪ್ರಕಾರ ಅವ್ರ ಭೂಮಿಗೆ ಬಂದಿದ್ದಾರೆ ಅಷ್ಟೇ. ನಮ್ಮನ್ನ ಯಾಕೆ ಚೂಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವರ ಇಚ್ಛೆಯನ್ನ, ಅವರ ಒಂದು ಉದ್ದೇಶವನ್ನ ಪೂರೈಸ್ಕೋಸ್ಕರ ನಮ್ಮನ್ನ ಚೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಅಷ್ಟು ಬಿಟ್ರೆ ಏನೂ ಇಲ್ಲ. ನಾವೇನೋ ದಾರಿ ತೋರಿಸ್ತೀವಿ ಅನ್ಕೊಂತೀವಿ, ಯಾರ್ಯಾರಿಗೂ ದಾರಿ ತೋರ್ಸಕ್ಕ ಆಗೋದಿಲ್ಲ, ಅಸಂಭವ ಅದು, ಪ್ರಕೃತಿಯಲ್ಲಿ ನಡೆಯೋದು ಇಲ್ಲ. ನಾವೇನೋ ನನ್ನ ಮಕ್ಕಳನ್ನ ನಾನು ಒಂದ್ ದೊಡ್ಡ ವ್ಯಕ್ತಿನ ಮಾಡ್ದೆ ಅಂತ ಅನ್ಕೊಂತೀವಿ, ನೋ, ಇಂಪಾಸಿಬಲ್, ಅದು ಆಗೋದು ಇಲ್ಲ. ಅವ್ರ ಇಷ್ಟ ಪ್ರಕಾರ ಅವ್ರು ದೊಡ್ಡವರಾಗ್ತಾರೆ, ಅವ್ರ ಇಷ್ಟ ಪ್ರಕಾರ ಅವ್ರು ಸಾಧಿಸ್ತಾರೆ. ಮೇಲಿನ ಲೋಕದಲ್ಲಿ ಎಲ್ಲ ಡಿಸೈಡ್ ಆಗಿರುತ್ತೆ, ನಮ್ಗೆ ಏನು ಗೊತ್ತಾಗಲ್ಲ. ಯಾಕೆ ಗೊತ್ತಾಗಲ್ಲ ಅಂದ್ರೆ ಧ್ಯಾನ ಇಲ್ಲ, ಜ್ಞಾನ ಇಲ್ಲ ಅಷ್ಟೇ, ಮೂರನೇ ಕಣ್ಣಿಲ್ಲ. ಅಲ್ವಾ ಮಾಸ್ಟರ್ಸ್? ಸೊ ನೋ conditioning, ಯಾರು ಷರತ್ತು ಹಾಕಕ್ಕೆ ನಮಗೆ ಯಾವ ಒಂದು ಅಧಿಕಾರ ಇಲ್ಲ. Thank you masters.